ದಕ್ಷಿಣ ಕನ್ನಡ ಬಂಟ್ವಾಳದ ಅಬ್ದುಲ್ ರೆಹಮಾನ್ ಕೊಲೆ ಪ್ರಕರಣ ಹದಿಮೂರು ಆರೋಪಿಗಳನ್ನು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ ಖಾಕಿ. ಸಂಘಟಿತ ಅಪರಾಧ ತಡೆ ಕಾಯ್ದೆ ಅಡಿ ಹದಿಮೂರು ಆರೋಪಿಗಳನ್ನು ಬಂಧಿಸಲಾಗಿದೆ. Deepak, Chintan, Prithviraj Jogi, Sumit B Acharya, V Raviraj Moolya, Abhin Rai, Tejaksha, Ravi Sanjay G S, Shivaprasad Tumbe, Pradeepa, Shahid, Sachin, Ranjith ಬಂಧಿಸಲಾಗಿದೆ. ಹಿಂದೂ ಸಂಘಟನೆಯ ಮುಖಂಡ ಭರತ್ ಕುಮ್ಡೇಲು ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿತ್ತು. ಬಂಧನದ ಭೀತಿಯ ಹಿನ್ನೆಲೆಯಲ್ಲಿ ತಲೆಮರೆಸಿಕೊಂಡಿರುವಂತಹ ಭರತ್ ಕುಮ್ಡೇಲು ಹಲವು ವರ್ಷಗಳಿಂದ ಕೊಲೆ, ಕೊಲೆ ಯತ್ನ, ಪ್ರಚೋದನಕಾರಿ ಭಾಷಣ, ಕಾನೂನು ಬಾಹಿರ ಚಟುವಟಿಕೆ, ಸಮಾಜದಲ್ಲಿ ಅಶಾಂತಿ, ಕೋಮು ಸಂಘರ್ಷಕ್ಕೆ ಕಾರಣರಾಗಿದ್ದಾರೆ ಅನ್ನುವಂತ ಆರೋಪಗಳು ಇವರುಗಳ ಮೇಲಿದೆ. ಕೋಕಾ ಕಾಯ್ದೆ ಅಡಿ ಪ್ರಕರಣ ದಾಖಲಿಸಿದ್ದಾರೆ ಪೊಲೀಸರು. ನೋಡಿ, ಆ ಹಲವರನ್ನ ಇದೀಗ ಬಂಧಿಸುವಲ್ಲಿ ಯಶಸ್ವಿ ಆಗಲಾಗಿದೆ. ದಕ್ಷಿಣ ಕನ್ನಡ ಬಂಟ್ವಾಳದ ಅಬ್ದುಲ್ ರೆಹಮಾನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಹದಿಮೂರು ಆರೋಪಿಗಳನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿರುವಂತದ್ದು ಪೊಲೀಸರು. ಸಂಘಟಿತ ಅಪರಾಧ ತಡೆ ಕಾಯ್ದೆ ಅಡಿ ಹದಿಮೂರು ಆರೋಪಿಗಳನ್ನ ಬಂಧಿಸಲಾಗಿದೆ. Deepak, Chintan, Prithviraj Jogi, Sumit B Acharya, V Raviraja Moolya, Abhin Rai, Tejaksha, Ravi Sanjay G S, Shivaprasad Tumbe, Pradeepa, Shahid, Sachin, Ranjith ನನ್ನ ಬಂಧಿಸಲಾಗಿದೆ. ಹಿಂದೂ ಸಂಘಟನೆಯ ಮುಖಂಡ ಭರತ್ ಕುಮ್ಡೇಲು ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿರೋದು. ಬಂಧನ ಭೀತಿ ಹಿನ್ನೆಲೆ ತಲೆಮರೆಸಿಕೊಂಡಿದ್ದಾರೆ ಭರತ್ ಕುಮ್ಡೇಲು. ಹಲವು ವರ್ಷಗಳಿಂದ ಕೊಲೆ, ಕೊಲೆ ಯತ್ನ, ಪ್ರಚೋದನಕಾರಿ ಭಾಷಣ, ಕಾನೂನು ಬಾಹಿರ ಚಟುವಟಿಕೆ, ಸಮಾಜದಲ್ಲಿ ಅಶಾಂತಿ, ಕೋಮು ಸಂಘರ್ಷಕ್ಕೆ ಕಾರಣನಾಗಿದ್ದ ಆರೋಪ. ಕೋಕಾ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಸೊ ಈ ಪ್ರಕರಣದಲ್ಲಿ ಹಲವರನ್ನ ಬಂಧಿಸಲಾಗಿದೆ, ಬಟ್ ಒಬ್ಬ ತಲೆಮರೆಸ್ಕೊಂಡಿರೋದು, ಈಗ ತನಿಖೆ ಹೇಗೆ ನಡೀತಾ ಇದೆ ಈ ವಿಚಾರದಲ್ಲಿ?
ಆ ನೀತಿ ಹೌದು, ಮೇ ಇಪ್ಪತ್ತ ಏಳಕ್ಕೆ ನಡೆದಂತಹ ಅಬ್ದುಲ್ ರೆಹಮಾನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಹದಿಮೂರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಇವರ ಬಂಧನ ಮಾಡಿರೋದು ಮಾತ್ರ ಅಲ್ಲ, ಸಂಘಟಿತ ಅಪರಾಧ ಕಾಯ್ದೆ ಕೋಕಾ ಆಕ್ಟ್ ಅನ್ನ ಇವರ ಮೇಲೆ ಹಾಕಿದ್ದಾರೆ. ಅಂದ್ರೆ ಇದೊಂದು ಸಂಘಟಿತವಾದ ಅಪರಾಧ ಅನ್ನೋದು ಇಲ್ಲಿ ಪ್ರೂವ್ ಆಗಿದೆ. ಅಂದ್ರೆ ಮೊದಲೇ ಪ್ರೀ ಪ್ಲಾನ್ ಮಾಡಿಕೊಂಡು ಆ ವಿವಿಧ ತಂಡಗಳು ಅಥವಾ ವಿವಿಧ ಗುಂಪುಗಳು ಸೇರ್ಕೊಂಡು ಪ್ಲಾನ್ ಮಾಡಿಕೊಂಡು ಮಾಡಿರುವಂತಹ ಒಂದು ಕೊಲೆ ಅನ್ನೋದು ಇಲ್ಲಿ ಆ ಪೊಲೀಸರ ಗಮನಕ್ಕೆ ಬಂದಿದೆ. ಈ ಕಾರಣಕ್ಕೋಸ್ಕರ ಕೋಕಾ ಆಕ್ಟ್ ನಡಿ ಆರೋಪಿಗಳ ಆ ಬಂಧನವಾಗಿದೆ. ಆ ಹದಿಮೂರು ಜನ ಆರೋಪಿಗಳನ್ನ ಕೂಡ ಬಂಧಿಸಿ ಈಗ ನ್ಯಾಯಾಲಯಕ್ಕೆ ಪೊಲೀಸರು ಆ ಹಾಜರುಪಡಿಸಿದ್ದಾರೆ. ಆ ಇನ್ನೋರ್ವ ಅಂದ್ರೆ ಭರತ್ ಕುಮ್ಡೇಲು ಅನ್ನುವಂತ ಹೆಸರು ಈ ಪ್ರಕರಣದಲ್ಲಿ ಬಹಳ ಪ್ರಮುಖವಾಗಿ ಕೇಳಿ ಬಂದಿತ್ತು. ಯಾವಾಗ ಅಬ್ದುಲ್ ರೆಹಮಾನ್ ಹತ್ಯೆ ಆಗುತ್ತೋ ಆ ಬಳಿಕ ಭರತ್ ಕುಮ್ಡೇಲ್ ನಾಪತ್ತೆಯಾಗಿದ್ರು. ಸೊ ಎಲ್ಲಿ ಹೋಗಿದ್ದ, ಏನಾಗಿದ್ದ, ಇದರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇರಲಿಲ್ಲ. ಪೊಲೀಸರು ಕೂಡ ಆತನಿಗೋಸ್ಕರ ತೀವ್ರ ಹುಡುಕಾಟವನ್ನು ನಡೆಸಿದ್ರು ಕೂಡ ಆತ ಸಿಕ್ಕಿರ್ಲಿಲ್ಲ. ಈವರೆಗೂ ಕೂಡ ಆತನ ಸುಳಿವಿಲ್ಲ, ಆತ ಬಂದ್ ಬಂಧನವಾಗಿಲ್ಲ. ಸೊ ಆತ ಬಂಧನ ಭೀತಿಯಿಂದಲೇ ತಪ್ಪಿಸಿಕೊಂಡಿದ್ದಾನೆ, ತಲೆಮರೆಸಿಕೊಂಡಿದ್ದಾನೆ ಅನ್ನುವಂತ ರೀತಿಯ ಆರೋಪಗಳು ಕೂಡ ಇದೆ. ಯಾಕಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಒಂದಿಷ್ಟು ಪ್ರಚೋದನಕಾರಿ ಹೇಳಿಕೆಗಳು, ಆ ಕೊಲೆ ಯತ್ನ, ಕೊಲೆ ಪ್ರಕರಣದಲ್ಲೂ ಕೂಡ ಆತ ಭಾಗಿಯಾಗಿದ್ದು ಇದೆ. ಹಾಗಾಗಿ ಈ ಕಾರಣಕ್ಕೋಸ್ಕರ ಕೋಕಾ ಆಕ್ಟ್ ನಡಿ ಪ್ರಕರಣವನ್ನ ದಾಖಲಿಸಿದ್ದಾರೆ ಪೊಲೀಸರು. ಹದಿಮೂರು ಆರೋಪಿಗಳ ಬಂಧನ ಆಗಿದೆ. ಈಗ ಭರತ್ ಕುಂಡಲಿಗೋಸ್ಕರ ಹುಡುಕಾಟ ನಡೀತಾ ಇದೆ. ಆ ಈತನ ಬಂಧನವಾದ್ರೆ ಬಹುತೇಕ ಈ ಪ್ರಕರಣದ ಎಲ್ಲಾ ಆರೋಪಿಗಳ ಬಂಧನ ಆದ ರೀತಿಯಲ್ಲಿ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.